Snow Music Studio.
ನಮಸ್ಕಾರ. ಈ ಕುರುಡುಸೊಣ್ಣಹಳ್ಳಿ ಗ್ರಾಮದಲ್ಲಿ 24 ಇದು 2004ನೇ ಇಸ್ವಿನಲ್ಲಿ ನಾವು ಈ ಫೀಲ್ಡ್ಗೆ ಬಂದಿದ್ದು. 2004ನೇ ಇಸ್ವಿಯಿಂದ ಇದುವರೆಗೂ ನಮ್ಮ ಮಹಿಳೆಯರಿಗಾಗಲಿ ಇಲ್ಲ ನಮ್ಮ ಯುವಕರಿಗಾಗಲಿ ರೈತರಿಗಾಗಲಿ ಪ್ರತಿಯೊಂದು ಸೌಲಭ್ಯಗಳು ಮಾಡಿಕೊಟ್ಟಿದ್ದೀವಿ. ದಾರಿ ಇರಲಿಲ್ಲ, ರಸ್ತೆಗಳು ಮಾಡಿದ್ದೀವಿ. ಡ್ರೈನೇಜ್ ಇರಲಿಲ್ಲ, ಡ್ರೈನೇಜ್ ಮಾಡಿಕೊಟ್ಟಿದ್ದೀವಿ. ಓವರ್ ಟ್ಯಾಂಕ್ ಮಾಡಿದ್ದೀವಿ. ಪ್ರತಿ ಒಂದು ಅಂಗನವಾಡಿ ಇರಲಿಲ್ಲ, ಅಂಗನವಾಡಿ ಕಟ್ಸ್ಕೊಟ್ಟಿದ್ದೀವಿ. ಪ್ರೈವೇಟಲ್ಲಿ 3 ವರ್ಷ ಅಂಗನವಾಡಿ ನಡೆಸಿದೆ.
ಸಮುದಾಯ ಭವನಗಳು.
ಸಮುದಾಯ ಭವನ ಕಟ್ಸಿದ್ದೀವಿ, ಗೌರ್ಮೆಂಟ್ ಸ್ಕೂಲ್ ಕಟ್ಸಿದ್ದೀನಿ, ಮಶಾಣ ಕಾಂಪೌಂಡ್ ಹಾಕ್ಸಿದ್ದೀವಿ. ಪ್ರತಿಯೊಂದು ಮನೆಯಲ್ಲಿ BPL card, ಪ್ರತಿಯೊಂದು ಮನೆಯಲ್ಲಿ BPL card, health card, identity card, Aadhaar card, ಪ್ರತಿಯೊಂದು ಮನೆಗೂ ಅಕ್ಕ ತಂಗಿಯರಿಗೆ, ಪ್ರತಿಯೊಂದು ಅಣ್ಣ ತಮ್ಮಂದಿರಿಗೆ ಎಲ್ರಿಗೂ ಯಾವುದೇ ಕೊರತೆ ಇಲ್ದಿರ ಒಂದೇ ದಿನ ಎಲೆಕ್ಷನ್, ಒಂದೇ ದಿನ ನಮ್ಮ ಚುನಾವಣೆ. ಆದರೆ ಪ್ರತಿ ದಿನ ಅವ್ರ ಮನೆ ಬಾಗ್ಲಲ್ಲಿ ನಾನಿರ್ತೀನಿ. ನನಗೆ ಓಟ್ ಹಾಕಿದವರು ನನ್ನ ಮನೆ ಬಾಗ್ಲಿಗೆ ಬಂದು ನೀನು ಇದು ಮಾಡಿಕೊಡು ಅಂತ ನನ್ನ ಯಾರೂ ಕೇಳಲಿಲ್ಲ. ನಾನು ಏನು ಬೇಕೋ ಅವ್ರ ಮನೆ ಬಾಗ್ಲಲ್ಲಿ ಹೋಗಿ, ನಿನ್ಗೆ ಸೊಸೈಟಿ ಕಾರ್ಡ್ ಬೇಕಾ, ID card ಬೇಕಾ, ಆಧಾರ ಕಾರ್ಡ್ ಬೇಕಾ, ನಿನ್ಗೆ ಲೋನ್ ಬೇಕಾ, ಮನೆ ಲೋನು, ನಿನ್ಗೆ ರಸ್ತೆ ಬೇಕಾ, ಕುಡಿಯೋ ನೀರು ಬೇಕಾ, ಪ್ರತಿಯೊಂದು ಬೀದಿನಲ್ಲಿ, ಪ್ರತಿಯೊಂದು ಮನೆಯಲ್ಲಿ, ಪ್ರತಿಯೊಂದು ರಸ್ತೆಗಳಲ್ಲಿ ಎಲ್ಲರ ಮನೆಗೂ ನೀರು ಹೋಗ್ತಾ ಇದೆ. 24 ಗಂಟೆ ಇದು ಹಗಲು ಇದು ರಾತ್ರಿ ಅನ್ನೋದಿರ ನೀರು ಎಲ್ಲರ ಮನೆಗೆ ಇದೆ. ಎಲ್ಲರ ಮನೆ ಪಂಚಾಯಿತಿಯಿಂದ ಪ್ರತಿಯೊಂದು ಮನೆಗೂ ನೀರು ಹಾಕ್ಸ್ಕೊಟ್ಟಿದೀವಿ. ವಿದ್ಯುತ್ ಕರೆಂಟ್ ಹೋಗೋದು ಗೊತ್ತಾಗಲ್ಲ, ಬರೋದು ಗೊತ್ತಾಗಲ್ಲ, ಎನಿ ಟೈಮ್ ಕರೆಂಟು. ಒಬ್ರಿಗೆ ನಾವು ಏನೋ ಒಂದು ಸಹಕಾರ ಮಾಡಬೇಕು ಅಂತ ಹೇಳಿ ಯಾರು ಹೋಗಿ ನನ್ನ ಕರೆಂಟ್ ಇಲ್ಲ ಅಂತ ಹೇಳಿ ಅವ್ರ ಹೇಳಿಕೆ ನಾವು ಕೇಳ್ಕೊಂಡಿಲ್ಲ. ಅವ್ರ ಪ್ರತಿ ವಿದ್ಯುತ್ ಏನ್ ಬೇಕೋ ಅವ್ರಿಗೆ ನಾವು ಸೌಲಭ್ಯಗಳು ಮಾಡಿಕೊಟ್ಟಿದ್ದೀವಿ.
ಸರ್ಕಾರದಿಂದ ಸಿಗುವಂತ ಸೌಲಭ್ಯಗಳನ್ನ
ಸೌಲಭ್ಯಗಳು ಸ್ತ್ರೀಶಕ್ತಿ ಸಂಘಕ್ಕೆ
ಸ್ವಂತ ಸ್ವಂತ ಇದರಿಂದ ಸರ್ಕಾರದಿಂದ ಬರೋದು ಬಿಟ್ಟು,
ಸರ್ಕಾರದಿಂದ ಬಂದು ನಾವು ಸ್ವಂತ ದುಡಿಮೆಯಿಂದನೂ ಅವ್ರಿಗೆ ಕಷ್ಟ, ಅವರು ಅನುದಾನಗಳ ಬಿಟ್ಟು ನಾವು ಅವ್ರಿಗೆ ಹೆಲ್ಪ್ ಮಾಡಿದ್ವಿ.
ಅನುದಾನಗಳು ಬರೋದು ಬಿಟ್ಟು ಸ್ವಯಂ ಪ್ರೇರಿತವಾಗಿ ಮಾಡಿದ್ದಾರೆ.
ಏನೇ ಒಂದು ಮದುವೆ ಆಗ್ಲಿ, ಒಂದು ಸಾವು ಬಣ್ಣ ಆಗ್ಲಿ, ಅವ್ರ ಪಕ್ಕದಲ್ಲಿ ನಾವು ಇರ್ತೀವಿ, ಅವರ ಮನೆ ಬಾಗಿಲಲ್ಲಿ ಅವ್ರು ಇರ್ತೀವಿ. ನಾವು ಪ್ರತಿಯೊಬ್ಬರಿಗೂ 9, 11 ಮಾಡಿಸ್ಕೊಟ್ಟಿದ್ದೀವಿ, ಖಾತೆಗಳು ಮಾಡಿಸ್ಕೊಟ್ಟಿದ್ದೀನಿ, ಅವ್ರ ಕಂದಾಯದ ರಸೀದಿಗಳು ಕಟ್ಸಿದ್ದೀನಿ. ಪ್ರತಿಯೊಂದು ಮನೆಗೂ 120 ಹಕ್ಕುಪತ್ರಕ್ಕೆ ಅಪ್ಲಿಕೇಶನ್ ಹಾಕ್ಸಿದೆ. 2011-12ರಲ್ಲಿ ಅಪ್ಲಿಕೇಶನ್ ಹಾಕ್ಸಿ ಇವಾಗ ನಾವು 4 ವರ್ಷ ಅದ್ರ ಬಗ್ಗೆ ಹೋರಾಟ ಮಾಡಿ ಪ್ರತಿಯೊಬ್ಬರನ್ನು ಹಿಂದಿಕ್ಕೊಂಡು ತಿರ್ಗೋ ಮನೆ ಮನೆ ಒಬ್ರು ಪ್ರತಿಯೊಬ್ರು ಯಾರು ಅಪ್ಲಿಕೇಶನ್ ಹಾಕಿದ್ರು ಹಕ್ಕುಪತ್ರ ಅವ್ರು ಪ್ರತಿಯೊಬ್ರು ಅಣ್ಣ ತಮ್ಮಂದ್ರು ಅಕ್ಕ ತಂಗಿಯರು, ನಾನು ಕೋರ್ಟ್ಗಾಗ್ಲಿ ಇಲ್ಲ MLA ಹತ್ರ ಆಗ್ಲಿ ಯಾರ ಹತ್ರ ಆಗ್ಲಿ ಪೇಸ್ ಮಾಡಿ ಅವ್ರಿಗೆ ಹಕ್ಕುಪತ್ರ ಕೊಡ್ಸಿದ್ದೀನಿ. 98 ಹಕ್ಕುಪತ್ರಗಳು ಕೊಡ್ಸಿದ್ದೀನಿ. ಇನ್ನ 25 ಹಕ್ಕುಪತ್ರಗಳು ಪೆಂಡಿಂಗ್ ಇದೆ, ಅದು ಕೊಡ್ಸ್ಕೊಡ್ತೀನಿ. ಸ್ತ್ರೀಶಕ್ತಿ ಸಂಘಗಳು ಮಾಡಿದ್ದೀನಿ. ಸ್ತ್ರೀಶಕ್ತಿ ಸಂಘಗಳ ಮಹಿಳೆಯರು 170 ಜನ ಮಹಿಳೆಯರಿಗೆ ನಾನು ಲೋನ್ ಕೊಡ್ಸಿದ್ದೀನಿ. ಬ್ಯಾಂಕ್ ಆಫ್ ಇಂಡಿಯಾನಲ್ಲಿ 1 ಕೋಟಿ 10 ಲಕ್ಷ ನಾನು ಲೋನ್ ಕೊಡ್ಸಿದ್ದೀನಿ. ಹೈನುಗಾರಿಕೆ ಇರ್ಬೋದು, ಬಟ್ಟೆ ವ್ಯಾಪಾರ ಇರ್ಬೋದು, ಇಲ್ಲ ಒಂದು ಟೈಲರಿಂಗ್ ಇರ್ಬೋದು, ಒಂದು ಹೋಟ್ಲ್ ಆಗಿರ್ಬೋದು, ಒಂದು ಅಂಗಡಿ ಆಗಿರ್ಬೋದು.
ಸ್ವಂತ ಉದ್ಯೋಗಕ್ಕೆ
ಇವರು ಸ್ವಂತ ಉದ್ಯೋಗಕ್ಕೋಸ್ಕರ 50,000, 1 ಲಕ್ಷ, 50,000, 1 ಲಕ್ಷ ಹಂಗೆ ಕೊಡಿಸಿ ವಾರ ವಾರ ಕಟ್ಸೋ ಥರ ಕಟ್ಸಿ ಅವ್ರಿಗೆ ಕಷ್ಟಕ್ಕೆ ನಮ್ಮ ಮಹಿಳೆಯರು ಇವತ್ತು ನನ್ನಿಂದೆ ಇಷ್ಟು ಜನ ನನ್ನ ಅವ್ರ ಬೆಂಬಲ ಇದೆ ಅಂದರೆ ನಾನು ಅವರ ಮನಸ್ಸಲ್ಲಿ,
ಅವ್ರ ಮನೆ ಮಗಳಾಗಿ ನಿಮ್ಮನ್ನ ಸ್ವೀಕಾರ ಮಾಡಿದ್ದಾರೆ.
ಅವ್ರ ಮನೆ ಮಗಳಾಗಿ ಅವ್ರ ಮನೆಯಲ್ಲಿ ಅವರ ಮನಸ್ಸಲ್ಲಿ ನಾನು ಹೆಚ್ಚಾಗಿರೋದಕ್ಕೆ ಈ ಪ್ರೀತಿ ವಿಶ್ವಾಸ ಇವರು ನನಗೆ ತೋರಿಸಿದ್ದಾರೆ ಮೇಡಮ್. ನಾನು ಇಷ್ಟು ಹೇಳಬಲ್ಲೆ. ಇನ್ನು ಮುಂದಕ್ಕೂ ನಾನು ಉಳಿಸ್ಬೇಕಂದ್ರೆ ನಿಮ್ಮೆಲ್ಲರ ಮತ ನನಗಾಗಿರಬೇಕು. ಕ್ರಮ ಸಂಖ್ಯೆ ಬಂದು 1 ಆಟೋ ಚಾಲಕನಾಗಿ ಪ್ರತಿದಿನ ದುಡಿಮೆ, ಅವತನ್ನು ಕೂಲಿ ಕೆಲಸಕ್ಕೋಸ್ಕರ ಬೆಳಗ್ಗೆ ಸಾಯಂಕಾಲ ದುಡಿದು ನಾವು ಊಟಕ್ಕೋಸ್ಕರ ದುಡಿಬೇಕಾಗಿರೋದು ಆಟೋ. ಪ್ರತಿಯೊಂದು ಗಂಡಸು ದುಡಿದು ಸಾಯಂಕಾಲ ತರಬೇಕಾದ್ರೆ ಪ್ರತಿ ಕೂಲಿನೇ ಆಟೋಗೋಸ್ಕರ ನೀವೆಲ್ಲರೂ ನಮ್ಗೆ ಮತ ನೀಡಿ. ಈಗ ಕ್ರಮ ಸಂಖ್ಯೆ 1 ಚೇತನ್, 9ನೇ ನಂಬರ್ ಕುಕ್ಕರ್ ರಾಜಮ್ಮ ಅವರು. ಪ್ರತಿಯೊಂದು ಮಹಿಳೆನೂ ಕುಕ್ಕರ್, ಗ್ಯಾಸು ಉಳಿತಾಯ, ಸಂಸಾರ ಉಳಿತಾಯ ಮಾಡ್ಬೇಕಂದ್ರೆ ನಮ್ಮ ಈ ಹಳ್ಳಿ ಕುರುಡುಸೊಣ್ಣಹಳ್ಳಿ ಗ್ರಾಮ ಹಳ್ಳಿನ ಉಳಿಸ್ಕೊಬೇಕಾದ್ರೆ ಗ್ಯಾಸ್ ಹೆಂಗ್ ಉಳಿಸ್ಕೊಂತೀವೋ ನನ್ನ ಹಂಗೆ ಉಳಿಸಿ ಮತ ನೀಡಿ ಕುಕ್ಕರ್ಗೆ ವೋಟ್ ಮಾಡಿ.
ಏನು ಕಿತ್ತಗನೂರು ಗ್ರಾಮ ಪಂಚಾಯತಿ ಕುರುಡ್ಸೋನೆಯಲ್ಲಿ ಚುನಾವಣೆ 2020ರಲ್ಲಿ ನಮ್ಮಮ್ಮ ಮತ್ತು ನಾನು ನಮ್ಮ ಸಿಂಡಿಕೇಟಲ್ಲಿ ಇಬ್ಬರು ನಿಂತಿದ್ದೀರಿ. ನಂದು ಕ್ರಮ ಸಂಖ್ಯೆ ಬಂದು 1, ಆಟೋ ಸಿಂಬಲ್ಲು. ದಯವಿಟ್ಟು ನಮ್ಮ ಮನೆಯವ್ರಿಗೆ ಎಲ್ಲರೂ ಹೆಂಗೆ ಆಶೀರ್ವಾದ ಮಾಡ್ಕೊಂಡು, ನಮ್ಮ ತಂದೆ ತಾಯಿಗೆ ಎಲ್ಲರೂ ಆಶೀರ್ವಾದ ಮಾಡ್ಕೊಂಡು ಹೆಂಗೆ ಸಹಕಾರ ಮಾಡಿದ್ದೀರೋ ಅದೇ ರೀತಿ ನನಗೂ ಈ ಸರಿ ಹೆಲ್ಪ್ ಮಾಡಿ ನನ್ನ ನಿಮ್ಮ ಮನೆ ಮಗ ಅನ್ಕೊಂಡು ನನ್ನ ಗೆಲ್ಲಿಸ್ಕೊಂಬನ್ರಿ. ನಮ್ಮ ತಂದೆ ತಾಯಿ ಹೆಂಗೆ ಸೇವೆ ಮಾಡ್ಕೊಂಡಿದ್ರು 24x7 ನಾನು ನಿಮ್ಮ ಮನೆ ಬಾಗ್ಲಲ್ಲಿ ನಿಂತ್ಕೊಂಡು ನಾನು ಸೇವೆ ಮಾಡ್ಕೊಂಡಿರ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ, ನಾವು ಕುರುಡುಸೊಣ್ಣೇನಹಳ್ಳಿ ಗ್ರಾಮದಲ್ಲಿ ಮಹಿಳಾ ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀವಿ. 11 ಸಂಘಗಳನ್ನ ನಮಗೆ ತಯಾರು ಮಾಡಿಕೊಟ್ಟಿದ್ದಾರೆ. ಮಹಿಳೆಯರಿಗೆ ಏನು ಬೇಕು, ಏನೇ ಕುಂದುಕೊರತೆ ಇರಲಿ, ಟೈಲರಿಂಗ್ ಆಗಲಿ ಮತ್ತು ಅಂಗನವಾಡಿ ಸೌಲಭ್ಯ ಆಗಲಿ, ನೀರಿನ ಸೌಕರ್ಯ ಆಗಲಿ, ಯಾವುದೇ ರೀತಿಯ ಸೌಲಭ್ಯಗಳಾಗಲಿ ನಮ್ಮ ಮಹಿಳೆಯರಿಗೆ ಏನು ಬೇಕು ಅಂತ ಕೇಳಿಕೊಂಡು ಅವರು ನಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ನನ್ನನ್ನು ಅದರಲ್ಲಿ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅದರಲ್ಲಿ 11 ಸಂಘಗಳಿದ್ದಾವೆ. ಮಹಿಳೆಯರೆಲ್ಲ ಟೈಲರಿಂಗು ಯಾವ ಬೇರೆ ಬೇರೆ ರೀತಿ ಟೈಲರಿಂಗು ಆಗಿರ್ಬೋದು ಮತ್ತು ಬೇರೆ ಬೇರೆ ರೀತಿ ಸೌಲಭ್ಯಗಳನ್ನ ಮಾಡಿಕೊಟ್ಟಿದ್ದಾರೆ. ಅವ್ರ ಮುಖಾಂತರ ಸ್ವಯಂ ಉದ್ಯೋಗಗಳಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಇದೇ ರೀತಿ ಎಲ್ಲರಿಗೂ ಮಹಿಳೆಯರೆಲ್ಲ ಎಲ್ಲರಿಗೂ ಅವರು ಸೌಕರ್ಯಗಳಿಗೆ ಸ್ಪಂದಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಅವರನ್ನ ಜನಸೇವೆ ಮಾಡ್ತಾ ಇದ್ದಾರೆ. ಅವರನ್ನ ಜಯಶೀಲರನ್ನಾಗಿ ಮಾಡ್ಬೇಕಂತ ಕೇಳ್ಕೊಂತೀವಿ.
ನೀನು ಮಾತಾಡಂಗೆ.
ನಮ್ಮ ರಾಜಕ್ಕನವರು ನಮಗೆ 20 ವರ್ಷದಿಂದ ನಮ್ಮ ನೀರನುಕೂಲ, ಚರಂಡಿಗಳು ಮತ್ತು ವಾಟ್ರು ಗೀಟ್ರು ಏನೇ ಆಗಲಿ, ಮನೆಯದಾಗಲಿ, ಮನೆ ಪ್ರಾಬ್ಲಮ್ ಆದರೆ ಎಲ್ಲ ಸಾಲ್ವ್ ಮಾಡ್ತಾರೆ.
ಜೋರಾಗಿ ಮಾತಾಡು.
ನಮ್ಗೆ 24 ಅವರ್ಸ್ ನೀರಿದೆ.
24 ಅವರ್ಸ್ ನೀರು
ವಿದ್ಯುತ್ ಏನಾರು ಪ್ರಾಬ್ಲಮ್ ಆದರೆ ಅವರೇ ಮಾಡಿಸ್ಕೊಡ್ತಾರೆ ನಮಗೆ. ಎಲ್ಲ ಪ್ರತಿಯೊಂದು ಕೆಲಸಗಳು ಅವರೇ ಮಾಡಿಕೊಡ್ತಾರೆ ಸರ್ ನಮಗೆ. ಈ ವರ್ಷ ಅದ್ರಕ್ಕೆ ಅವ್ರನ್ನ ಗೆಲ್ಲಿಸ್ಬೇಕಂದ್ಬಿಟ್ಟು ನಮ್ಗೆ ಆಸೆ ಅಷ್ಟೇ.
ಸರ್, ಜನ ಕೇಳ್ತಾರೆ ಪ್ರತಿ ವರ್ಷ ಅವರ
ಕೆಲಸ ಮಾಡಿರೋರಿಗೆ ನಾವು ಕೆಲಸ ಮಾಡಬೇಕು.
ಕೆಲಸ ಮಾಡಿಲ್ಲ ಸರ್, ಅವರು ಕೆಲಸ ಮಾಡಿಕೊಟ್ಟಿದ್ದಾರೆ. ನಮ್ಗೆ ಏನು ಬೇಕೋ ಪ್ರಾಬ್ಲಮ್ ಅವರೇ.
ಯಾರು ಮಾಡದೇ ಇರೋರಿಗೆ ನಾವು ಮಾಡೋಕ್ಕಾಯ್ತದ ಸರ್?
20 ವರ್ಷದಿಂದ ಅವರು
ಏನು ಮನೆ ಒಂದು
20
24 ಅವರ್ಸ್
ಗಂಟೆಗೆ ಒಂದು ನೈಟ್ ಒಂದು ಗಂಟೆನಾಗ ಏನು ಗಲಾಟೆ ಇದ್ರೆ ಪ್ರಾಬ್ಲಮ್ ಬರೋದು ಅವರು.
ವರ್ಷದಿಂದ ರೋಡಿಂದ ಹಿಡಿದು ಎಲ್ಲ ಮಾಡಿದ್ದಾರೆ
ಅವ್ರ ಅಣ್ಣರ ಹೆಸರು ಹೇಳ್ಬೋದು.
ವೆಂಕಟೇಶಣ್ಣವರು.
ವೆಂಕಟೇಶ್ ಅಣ್ಣವರು, ಚೇತು, ರಾಜಕ್ಕನವರು ಎಲ್ಲ ನಮ್ಗೆ ಅನುಕೂಲ ಮಾಡಿಕೊಡ್ತಾರೆ ಅಷ್ಟೇ. ನಾವು ಒಂದು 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 ಏನು ಪ್ರಾಬ್ಲಮ್ ಆಗಲಿ ಏನೇ ಆಗಲಿ ಅವರೇ ಸಾಲ್ವ್ ಮಾಡೋದು.
ನೀರಿನ ಬಿಲ್ ಆಗಲಿ, ಕರೆಂಟ್ ಪ್ರಾಬ್ಲಮ್ ಆಗಲಿ
ಕರೆಂಟ್ ಪ್ರಾಬ್ಲಮ್ ಆಗಲಿ, ಇದು ಮತ್ತೊಂದು ಮನೆ ಪ್ರಾಬ್ಲಮ್ ಆಗಲಿ, ಇವಾಗ ಹಕ್ಕುಪತ್ರಗಳೆಲ್ಲ ಮಾಡಿಸ್ಕೊಟ್ಟಿದ್ದಾರೆ, ಖಾತಾ ಕಟ್ಟಿದ್ದಾರೆ, ಕಂದಾಯ ಕಟ್ಕೊಡ್ತಾರೆ, ಎಲ್ಲ ಪ್ರತಿಯೊಂದು ಮಾಡಿಕೊಟ್ಟಿದ್ದಾರೆ ಸರ್ ನಮಗೆ.
ಖಾತೆ ಮಾಡಿಸಿದ್ದಾರೆ, ಪ್ರತಿಯೊಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ ಸರ್. ನಮಗೇನು ತಾಪತ್ರ ಏನಿಲ್ಲ.
ಎಲ್ಲ ಒಂದು ಪ್ರತಿಯೊಂದು ಮಾಡಿಕೊಡ್ತಾರೆ, ಅನುಕೂಲವಾಗಿ ಎಲ್ಲ ಮಾಡಿಕೊಟ್ಟಿದ್ದಾರೆ ನಮಗೆ.
ಅನುಕೂಲವಾಗಿ ನಮ್ಗೆ ಮಾಡಿಕೊಟ್ಟಿರೋದು ಅಂತ ಹೇಳು.
ಅದೇ ಮೆಡಿಕಲ್ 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 ಕಾರ್ಡ್ ಮಾಡಿಕೊಟ್ಟಿದ್ದಾರೆ.
ಅದಕ್ಕೋಸ್ಕರ ನೀವು ಅವ್ರಿಗೆ ಬೇಕು, ಅವ್ರನ್ನೇ ಮಾಡ್ತಾರೆ.
ಅವರೇ ಬೇಕು ಸರ್ ನಮಗೆ, ಅವರೇ ಬೇಕು.
ಅವರಿಂದನೇ ನಾವು
ಈ ಸಾರಿನೂ ಅವ್ರನ್ನೇ ನಾವು
ಈ ಸಾರಿನ ಅವ್ರನ್ನೇ ಆಯ್ಕೆ ಮಾಡ್ತೀವಿ.
ಈ ಸತಿನೂ ಅವರೇ ಮಾಡಿಕೊಡ್ಬೇಕು, ಆಯ್ಕೆ ಮಾಡೋದು ಅವ್ರನ್ನೇ.
2 ಸೀಟು ಅವ್ರನ್ನೇ ಆಯ್ಕೆ
ಹೌದು, ಖಂಡಿತವಾಗ್ಲು
2 ಸೀಟ್ ಅವ್ರನ್ನೇ ಆಯ್ಕೆ ಮಾಡ್ತೀವಿ ಸರ್ ನಾವು.
ಮೆಡಿಕಲ್ ಅವರು ಪೋಸ್ಟ್ ಮ್ಯಾನ್ ಥರ ಮನೆ ಮನೆ ಬಾಗಲ್ ತಡ್ತಾರೆ, ಬಾಗಲ್ ತಡ್ತಾರೆ.
ಏನ್ ಆಯ್ಕೆ ಮಾಡ್ಬೇಕು ಅವ್ರನ್ನ? ಪ್ರತಿ ಮನೆ ಮನೆಗೂ ಹೋಗಿ ಕಷ್ಟ ಸುಖಗಳನ್ನ ಕೇಳಿ
ಅವ್ರ ಕ್ಯಾಂಡಿಡೇಟ್ ಇಲ್ಲ. ನಮ್ಮ ಅಕ್ಕ ತಂಗಿ ಥರ ಮನೆ ಮನೆ ಬಂದು ಏನಿದೆ ಎಲ್ಲ ಹೇಳ್ತಾರೆ.
ಇಲ್ಲಿನ ಸಮಸ್ಯೆ ಏನಿದೆ ಸರ್?
ಸಮಸ್ಯೆ ಎಲ್ಲ ಪಕ್ಕ ಇದೆ, ಗೆಲ್ಲಬೇಕು, ಇಬ್ಬರು ಬರ್ಬೇಕಷ್ಟೆ.
ನಮ್ಮ ಸಮಸ್ಯೆ ಎಲ್ಲ ಪರಿಹಾರ ಮಾಡಿದ್ದಾರೆ,
ಪರಿಹಾರ ಎಲ್ಲ ಮಾಡಿದ್ದಾರೆ, ಪೆಂಡಿಂಗ್ ಯಾವುದೂ ಇಲ್ಲ.
ಅವರು ಆವಾಗ್ಲೂ ಮಾಡ್ತಾ ಇದ್ರೆ ಇವಾಗ್ಲೂ ಮಾಡ್ತಾರೆ.
ಈಗೂ ಮಾಡ್ತಾರೆ, ಮುಂದೆನೂ ಮಾಡ್ತಾರೆ.
ಇವಾಗ ಗೆಲ್ಲಬೇಕು, ಅವ್ರು ಬರಬೇಕು ಅಷ್ಟೇ.
ಎಲ್ಲರನ್ನು ಬಳ್ಳಾರಿ ಮಂಜುನಾಥ್ ಅಂತ ಕರೀತಾರೆ. ನಾನು ಓಪನ್ ಆಗಿ ಹೇಳೋದೇನಂದ್ರೆ, ನಮ್ಮೂರಿನ ಸಮಸ್ಯೆ ಬಗೆಹರಿಸೋದ್ರಲ್ಲಿ BTS Venkatesh ಅಣ್ಣ ರಾಜಮ್ಮ ಅಂದ್ರೆ ನಂಬರ್ 1 ನಮ್ಮೂರಲ್ಲಿ. ಇವತ್ತಿನವರೆಗೂ ನಮಗೆ ನೀರಿನ ಸಮಸ್ಯೆ ಆಗಲಿ, ನಮ್ಮ ಚರಂಡಿ ಸಮಸ್ಯೆ ಆಗಲಿ, ನಮ್ಮ ರೋಡಿನ ಸಮಸ್ಯೆ ಆಗಲಿ, ನಮ್ಮ ಕಷ್ಟ ಸುಖಗಳಿಗೆಲ್ಲ ಸ್ಪಂದಿಸ್ತಾ ಇರೋದು ಅವರೇ. ರಾಜಮ್ಮ ವೆಂಕಟೇಶ್ ಅನ್ನೋರೇ ನಮಗೆಲ್ಲ ಕಷ್ಟ ಸುಖ ಸ್ಪಂದಿಸ್ತಾ ಇರೋದು. ನಮ್ಗೆ ಮುಂದೆ ಅವರೇ ಬರಬೇಕು, ಅವ್ರಿಗೋಸ್ಕರ ಬೆಂಬಲಿಸಬೇಕು ಅನ್ನೋದು ನಾನು ಎಲ್ಲರಲ್ಲೂ ನಮ್ಮ ಅಕ್ಕ ತಂಗಿಯರಲ್ಲೂ ಅಣ್ಣ ತಮ್ಮದ್ರಲ್ಲೇ ಪ್ರಾರ್ಥನೆ ಮಾಡ್ಕೊಂಡು ಕೇಳ್ಕೊತೀನಿ. ನಾವು ಚಿನ್ನ ಗುರುತ ನಂಬರ್ 1 ಆಟೋ ಚಾಲಕರು. ನಾನು ಆಟೋನೇ ನಿಲ್ಸಿದ್ದೀನಿ, ಆಟೋನೇ ಬೇಕು, ಅದೇ ಚಿಹ್ನೆ ಗುರುತು ಮತ್ತೆ ಕುಕ್ಕರ್ ಗುರುತು, ಇವೆರಡನ್ನು ಬೆಂಬಲ ಮಾಡಿ ಅವ್ರಿಗೊಂದು ಓಟ್ ಕೊಟ್ಟು ಅವ್ರನ್ನ ಇನ್ನೂ ಮುಂದೆ ಜನಸೇವೆ ಮಾಡೋಕ್ಕೋಸ್ಕರ ಸಹಕರಿಸಬೇಕು ಅಂತ ಹೇಳ್ಬಿಟ್ಟು ಎಲ್ಲರ ಹತ್ರನೂ ಪ್ರಾರ್ಥನೆ ಮಾಡ್ಕೊಂಡು ಪ್ರಾರ್ಥಿಸ್ತೀನಿ.
ಕಿತ್ತಗನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕುರುಡು ಸೊಣ್ಣೇನಹಳ್ಳಿ ಅಭ್ಯರ್ಥಿಯಾಗಿ ರಾಜಮ್ಮ ಅವರು ಕ್ರಮ ಸಂಖ್ಯೆ 9 ಕುಕ್ಕರ್ ಚಿಹ್ನೆಯ ಮುಖಾಂತರ ಚುನಾವಣೆಗೆ ಸ್ಪರ್ಧಿಸಿದ್ದು, ಅವರ ಮಗ ಚೇತನ್ ಅವರು ಕ್ರಮ ಸಂಖ್ಯೆ 1 ಆಟೋ ರಿಕ್ಷಾ ಚಿಹ್ನೆ ಮುಖಾಂತರ ಚುನಾವಣೆಗೆ ಸ್ಪರ್ಧಿಸಿ ಗ್ರಾಮಸ್ಥರಲ್ಲಿ ಮತಯಾಚನೆ ಮಾಡಿದ್ದಾರೆ. ಇನ್ನು ಗ್ರಾಮಸ್ಥರು ಅಭ್ಯರ್ಥಿಗಳ ಕುರಿತು ಮಾತನಾಡಿದ್ದು, ರಾಜಮ್ಮ ಅವರು ಗ್ರಾಮಸ್ಥರಿಗಾಗಿ ಹಾಗೂ ಮಹಿಳೆಯರಿಗಾಗಿ ಹೆಚ್ಚಿನ ಸೇವೆ ಸಲ್ಲಿಸಿದ್ದಾರೆ. ಅದರಲ್ಲೂ ಮಹಿಳೆಯರಿಗಾಗಿ 11 ಸಂಘಗಳನ್ನ ತಯಾರು ಮಾಡಿಕೊಟ್ಟಿದ್ದಾರೆ. ನೀರಿನ ವ್ಯವಸ್ಥೆ, ರಸ್ತೆ ವ್ಯವಸ್ಥೆ ಹಾಗೂ ಮಹಿಳೆಯರಿಗೆ ಹೊಲಿಗೆ ಯಂತ್ರದ ವ್ಯವಸ್ಥೆಯನ್ನ ಕಲ್ಪಿಸಿಕೊಟ್ಟಿದ್ದಾರೆ.
ಜನರ ಕಷ್ಟಗಳನ್ನ ತನ್ನ ಕಷ್ಟವೆಂದು ಭಾವಿಸಿ ಸ್ಪಂದಿಸುವ ಅಭ್ಯರ್ಥಿ ಎಂದರೆ ಅವರು ರಾಜಮ್ಮ ಎಂದು ಹೇಳಿದರು. ಜೊತೆಗೆ ಗ್ರಾಮಸ್ಥರಿಗೆ ಬೇಕಾದ ಎಲ್ಲಾ ರೀತಿಯ ಸೌಲಭ್ಯಗಳನ್ನ ಒದಗಿಸಿದ್ದಾರೆ. ರಾಜಮ್ಮ ಅವರು ನಮಗಾಗಿ ಅಂದರೆ ಜನರಿಗಾಗಿ ಸೇವೆ ಸಲ್ಲಿಸಿದ್ದಾರೆ. ಹಾಗಾಗಿ ಈ ಬಾರಿ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಅವರು ಜಯಶೀಲರಾಗಬೇಕೆಂದು ನಮ್ಮ ಆಶಯ. ಹಾಗಾಗಿ ಎಲ್ಲರೂ ಕುಕ್ಕರ್ ಹಾಗೂ ಆಟೋ ರಿಕ್ಷಾ ಗುರುತಿನ ರಾಜಮ್ಮ ಹಾಗೂ ಅವರ ಮಗ ಚೇತನ್ ಅವರಿಗೆ ಮತ ನೀಡಿ ಬೆಂಬಲ ನೀಡಬೇಕು ಎಂದು ವಿನಂತಿಸಿಕೊಳ್ತೇವೆ ಎಂದು ಗ್ರಾಮಸ್ಥರು ಶುಭ ಹಾರೈಕೆ ನೀಡಿದ್ದಾರೆ. ಕಿತ್ತಗನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕುರುಡು ಸೊಣ್ಣೇನಹಳ್ಳಿ ಅಭ್ಯರ್ಥಿಯಾಗಿ ರಾಜಮ್ಮ ಅವರು ಕ್ರಮ ಸಂಖ್ಯೆ 9 ಕುಕ್ಕರ್ ಚಿಹ್ನೆಯ ಮುಖಾಂತರ ಚುನಾವಣೆಗೆ ಸ್ಪರ್ಧಿಸಿದ್ದು, ಅವರ ಮಗ ಚೇತನ್ ಅವರು ಕ್ರಮ ಸಂಖ್ಯೆ 1 ಆಟೋ ರಿಕ್ಷಾ ಚಿಹ್ನೆ ಮುಖಾಂತರ ಚುನಾವಣೆಗೆ ಸ್ಪರ್ಧಿಸಿ ಗ್ರಾಮಸ್ಥರಲ್ಲಿ ಮತಯಾಚನೆ ಮಾಡಿದ್ದಾರೆ. ಇನ್ನು ಗ್ರಾಮಸ್ಥರು ಅಭ್ಯರ್ಥಿಗಳ ಕುರಿತು ಮಾತನಾಡಿದ್ದು, ರಾಜಮ್ಮ ಅವರು ಗ್ರಾಮಸ್ಥರಿಗಾಗಿ ಹಾಗೂ ಮಹಿಳೆಯರಿಗಾಗಿ ಹೆಚ್ಚಿನ ಸೇವೆ ಸಲ್ಲಿಸಿದ್ದಾರೆ. ಅದರಲ್ಲೂ ಮಹಿಳೆಯರಿಗಾಗಿ 11 ಸಂಘಗಳನ್ನ ತಯಾರು ಮಾಡಿಕೊಟ್ಟಿದ್ದಾರೆ. ನೀರಿನ ವ್ಯವಸ್ಥೆ, ರಸ್ತೆ ವ್ಯವಸ್ಥೆ ಹಾಗೂ ಮಹಿಳೆಯರಿಗೆ ಹೊಲಿಗೆ ಯಂತ್ರದ ವ್ಯವಸ್ಥೆಯನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಜನರ ಕಷ್ಟಗಳನ್ನ ತನ್ನ ಕಷ್ಟವೆಂದು ಭಾವಿಸಿ ಸ್ಪಂದಿಸುವ ಅಭ್ಯರ್ಥಿ ಎಂದರೆ ಅವರು ರಾಜಮ್ಮ ಎಂದು ಹೇಳಿದರು. ಜೊತೆಗೆ ಗ್ರಾಮಸ್ಥರಿಗೆ ಬೇಕಾದ ಎಲ್ಲಾ ರೀತಿಯ ಸೌಲಭ್ಯಗಳನ್ನ ಒದಗಿಸಿದ್ದಾರೆ. ರಾಜಮ್ಮ ಅವರು ನಮಗಾಗಿ ಅಂದ್ರೆ ಜನರಿಗಾಗಿ ಸೇವೆ ಸಲ್ಲಿಸಿದ್ದಾರೆ. ಹಾಗಾಗಿ ಈ ಬಾರಿ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಅವರು ಜಯಶೀಲರಾಗಬೇಕೆಂದು ನಮ್ಮ ಆಶಯ. ಹಾಗಾಗಿ ಎಲ್ಲರೂ ಕುಕ್ಕರ್ ಹಾಗೂ ಆಟೋ ರಿಕ್ಷಾ ಗುರುತಿನ ರಾಜಮ್ಮ ಹಾಗೂ ಅವರ ಮಗ ಚೇತನ್ ಅವರಿಗೆ ಮತ ನೀಡಿ ಬೆಂಬಲ ನೀಡಬೇಕು ಎಂದು ವಿನಂತಿಸಿಕೊಳ್ತೇವೆ ಎಂದು ಗ್ರಾಮಸ್ಥರು ಶುಭ ಹಾರೈಕೆ ನೀಡಿದ್ದಾರೆ.
Snow Music Studio.